ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಗಡಿಗವಾರಹಳ್ಳಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಪ್ರಾಂಶುಪಾಲೆ ಅಮಾನತು. ಗಡಿಗವಾರಹಳ್ಳಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಪ್ರಾಂಶುಪಾಲೆ ಎ ಆರ್ ಕುಬ್ರಾ ಮುಬೀನರವರನ್ನು ರಾಜ್ಯ ಸರ್ಕಾರ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಪಿ ಎಸ್ ಕಾಂತರಾಜು ಅಮಾನತು ಮಾಡಿ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಹತ್ತರಂದು ಆದೇಶ ಹೊರಡಿಸಿದ್ದಾರೆ. ಪ್ರಸ್ತುತ ನಿಯೋಜನೆ ಮೇರೆಗೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಗೊರ್ಲಗುಮ್ಮನಹಳ್ಳಿ, ಶಿಡ್ಲಘಟ್ಟ ತಾಲೂಕಿನಲ್ಲಿ ಕರ್ತವ್ಯ ಕರ್ತವ್ಯ ನಿರ್ವಹಿಸುತ್ತಿರುವ ಕುಬ್ರಾ ಮುಬೀನಾ ಎ ಆರ್ ಪ್ರಾಂಶುಪಾಲರು ಈ ಹಿಂದೆ ಚಿಂತಾಮಣಿ ತಾಲೂಕಿನ ಗಡಿಗವಾರಹಳ್ಳಿ ಮೊರಾರ್ಜಿ ವಸತಿ ಶಾಲೆ ಮತ್ತು ಚಿಂತಾಮಣಿ ತಾಲೂಕಿನ ಕೆ ರಾಗುಟ್ಟಹಳ್ಳಿ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯಲ್ಲಿ ಪ್ರಾಂಶುಪಾಲರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾಗ ಇವರ ಮೇಲಿನ ದೂರುಗಳ ಬಗ್ಗೆ ತನಿಖೆ ನಡೆಸಿದಾಗ ಸದರಿ ವಸತಿ ಶಾಲೆಯ ದಾಖಲೆಗಳ ಕಡತಗಳನ್ನು ಹಸ್ತಾಂತ ಹಸ್ತಾಂತರಿಸದೆ ವಸತಿ ಶಾಲೆಯ ಆಡಳಿತಕ್ಕೆ ತೊಂದರೆಯನ್ನು ಉಂಟು ಮಾಡಿದ್ದಾರೆ. ಅದಲ್ಲದೆ ಕುಬ್ರಾ ಮುಬೀನ್ರವರು ವಸತಿ ಶಾಲೆಯಿಂದ ಬೇರೆ ವಸತಿ ಶಾಲೆಗೆ ವರ್ಗಾವಣೆಗೊಂಡು ಇಪ್ಪತ್ತು ದಿನಗಳ ನಂತರ ಚಿಂತಾಮಣಿ ತಾಲೂಕಿನ ಗಡಿಗವಾರಹಳ್ಳಿ ಮೊರಾರ್ಜಿ ವಸತಿ ಶಾಲೆಯ ಪ್ರಾಂಶುಪಾಲರು ಹಾಗೂ ನಿಲಯ ಪಾಲಕರ ಜಂಟಿ ಖಾತೆಯಲ್ಲಿನ ಹಣವನ್ನು ಪ್ರಾಂಶುಪಾಲರಾದ ಕುಬ್ರಾ ಮುಬೀನಾ ಎ ಆರ್ ರವರು ನಿಲಯ ಪಾಲಕರ ಸಹಿಯನ್ನು ಮಾಡಿ ಒಟ್ಟು ಒಂದು ಲಕ್ಷ ಐವತ್ತಾರು ಸಾವಿರದ ನಾನ್ನೂರುಗಳನ್ನು ಚೆಕ್ಕುಗಳ ಮೂಲಕ ಅಕ್ರಮವಾಗಿ ಹಣ ಸೆಳೆದಿರುತ್ತಾರೆ. ಸದರಿ ಪ್ರಾಂಶುಪಾಲರು ನಿಲಯ ಪಾಲಕರ ಸಹಿಯನ್ನು ಇವರೇ ಮಾಡಿ ಚೆಕ್ಗಳ ಮೂಲಕ ಅಕ್ರಮವಾಗಿ ಹಣ ಸೆಳೆದಿರುತ್ತಾರೆ. ಈ ವಸತಿ ಶಾಲೆಗೆ ವರ್ಗಾವಣೆಗೊಂಡ ನಂತರ ವಸತಿ ಶಾಲೆ ದಾಖಲೆಗಳನ್ನು ವರ್ಗಾವಣೆಯಾದ ನಂತರವೂ ಸಂಬಂಧಿಸಿದ ಪ್ರಾಂಶುಪಾಲರಿಗೆ ಹಸ್ತಾಂತರಿಸದೇ ಇರುವುದು ಹಾಗೂ ನಿಲಯ ಪಾಲಕರ ಸಹಿಯನ್ನು ಪ್ರಾಂಶುಪಾಲರೇ ಮಾಡಿ ಅಕ್ರಮವಾಗಿ ಹಣ ಸೆಳೆದಿರುವುದು ಮೇಲ್ನೋಟಕ್ಕೆ ಕಂಡು ಬಂದಿರುವುದರಿಂದ ಇವರ ವಿರುದ್ಧ ಕರ್ನಾಟಕ ನಾಗರಿಕ ಸೇವಾ ವರ್ಗೀಕರಣ ಮತ್ತು ಮೇಲ್ಮನವಿ ನಿಯಮಾವಳಿ ಸಾವಿರದ ಒಂಬೈನೂರ ಐವತ್ತೇಳರ ನಿಯಮ ಹತ್ತು ಒಂದು ಡಿ ಹಾಗೂ ಕರ್ನಾಟಕ ವಸತಿ ಶಿಕ್ಷಣ ಸಮಿತಿಗಳ ಸಂಘದ ನಿಯಮಗಳ ಎರಡು ಸಾವಿರದ ಹನ್ನೊಂದರ ಶೆಡ್ಯೂಲ್ ಮೂರರಂತೆ ಅಮಾನತು ಮಾಡಿ ಸರ್ಕಾರ ಆದೇಶ ಹೊರಡಿಸಿದೆ.